ಮೊದಲ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬರುವಂತ ಸ್ಪರ್ಧೆ ಯಾರು ಅಂತ ತುಂಬಾ ಜನ ಈಗಾಗ್ಲೇ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದಾರೆ. ಹತ್ತು ಜನರ ಪೈಕಿ ಒಬ್ರು ಮಾತ್ರ ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದು ಮೊದಲ ವಾರ. ತುಂಬಾ ಜನ ನಾಮಿನೇಟ್ ಆಗಿದ್ದಾರೆ. ಸೊ ಬಂದಿರೋದೇ ಹದಿನೇಳು ಜನ, ಅದ್ರಲ್ಲಿ ಹತ್ತು ಜನರು ನಾಮಿನೇಟ್ ಆಗ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ತುಂಬಾ ಜನರಿಗೆ ಕುತೂಹಲ ಆಗಿದೆ. ಎಲ್ಲರೂ ಕೂಡ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇದರಲ್ಲಿ ಯಾರು ವೀಕ್ ಅಂತ ಈಗಲೇ ಜಡ್ಜ್ ಮಾಡಕ್ ಆಗೋದಿಲ್ಲ. ಇನ್ನ ಸುಮಾರು ಒಂದು ನಾಲ್ಕೈದು ದಿವಸಗಳಾಗಿದೆ, ಎರಡ್ ಮೂರು ವಾರ ಆದ್ರೆ ಟಾಸ್ಕ್ ಅನ್ನ ನೋಡಿ ಅದರ ಆಧರಿಸಿ ಡಿಸ್ಕಸ್ ಮಾಡಿ ನಂತರದಲ್ಲಿ ಅವರಿಗೆ ತೀರ್ಪನ್ನ ಕೂಡ ಕೊಡ್ಬೋದು. ಆದ್ರೆ ಈಗ ಮೊದಲ ವಾರ ಹೇಳುವುದು ಸ್ವಲ್ಪ ಕಷ್ಟ, ಯಾಕೆಂದ್ರೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ಕೂಡ ಬೇಕಾಗುತ್ತೆ. ಹೀಗಾಗಿ ಸ್ವಲ್ಪ ಜನ ಇನ್ನ ಸಲ ಇನ್ನ ಸಹ ಓಪನ್ ಅಪ್ ಆಗಿಲ್ಲ. ನೋಡ್ಬೇಕು ಏನಾಗುತ್ತೆ, ಯಾವ ರೀತಿ ವೋಟಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ಶುಕ್ರವಾರದ ರಾತ್ರಿಯ ತನಕ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಯಾರಿಗ್ ಬೇಕಾದ್ರೂ ವೋಟ್ ಮಾಡಬಹುದು. ಹತ್ತು ಜನರ ಪೈಕಿ ಎಷ್ಟ್ ಜನ ಬೇಕಾದ್ರೂ ಸೇವ್ ಮಾಡ್ಬೋದು. ಆದ್ರೆ ಒಬ್ರಿಗೆ ಮಾತ್ರ ಕಡಿಮೆ ವೋಟ್ ಇರುತ್ತಲ್ಲ, ಅವ್ರಿಗೆ ಎಲಿಮಿನೇಷನ್ ಇಂದ ಒಂದು ರೀತಿಯಲ್ಲಿ ತಪ್ಪಿಸ್ಕೊಳ್ಳೋಕಂತೂ ಆಗೋದಿಲ್ಲ. ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. Kiccha ಸುದೀಪ್ ಅವರ ಒಂದು ವೇದಿಕೆಯನ್ನ ಸೇರ್ಕೊತಾರೆ. ತುಂಬಾ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ ಬಹುಶಃ ಮಾನಸ ಅವ್ರು ಹೋಗೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಅವ್ರೀಗ ಓಪನ್ ಅಪ್ ಆಗ್ಬೇಕು. ಅವರು ಕೂಡ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಂಸ ಅವರಿಗೆ ಸ್ವಲ್ಪ ರೀತಿಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕಡಿಮೆ ಇರ್ಬೋದು. ಸೊ ಹಾಗಾಗಿ ಹಂಸ ಅವ್ರು ಹೋಗುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ಬಿಟ್ರೆ ಭವ್ಯ ಅವ್ರು ಹೋಗೋದಿಲ್ಲ, ಚೈತ್ರ ಅವರು ಅಂತೂ ಹೋಗೋದೇ ಇಲ್ಲ, Jagadish ಅವರು ಕೂಡ ಹೋಗಲ್ಲ. ಬಹುಶಃ ಯಮುನಾ ಅವ್ರಿಗೂ ಕೂಡ ಸ್ವಲ್ಪ ರೀತಿಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸ್ವಲ್ಪ ಅವ್ರಿಗೂ ಕೂಡ ಕಷ್ಟ ಇದೆ, ಅವ್ರು ಹೋಗುವಂತ ಚಾನ್ಸಸ್ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ನಿಮ್ಗೆ ಅನ್ಸುತ್ತೆ ಯಾರು ಔಟ್ ಆಗ್ತಾರೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾಗಿ ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಮೊದಲ ಟಾಸ್ಕ್ ಅನ್ನ ಮಾಡಿದ್ರಲ್ಲ ನಿನ್ನೆ, ಅದ್ರಲ್ಲಿ ಚೆನ್ನಾಗಿ ಮಾಡಿದ್ರು. ಆದ್ರೆ ನಾಮಿನೇಟ್ ಕೂಡ ಆಗ್ತಾರೆ.